ಇಲ್ಲಿ ನೋಡ್ರಿ ಅಕ್ಕಾರ, ಮೈಸೂರು ಸಿಲ್ಕ್ ಸ್ಯಾರಿ ತೆಗಿರಿ ನಮ್ಗೆ ಅಂತಂದ್ರಿ. ಇಷ್ಟು ವೆರೈಟಿ ಕಲರ್ಸ್ ಒಳಗೆ ತೆಗ್ದೇವಿ. ಆಮ್ಯಾಗ ಇಷ್ಟು ಥರ ಡಿಸೈನ್ ಅದಾವು. ಇವು ಎಲ್ಲ ಯೂನಿಕ್ ಡಿಸೈನ್ ಅದಾವು. ನೋಡ್ರಿ, ನಿಮ್ಗೆ ಯಾವ್ದು ಬೇಕು, ಇಷ್ಟ ಯಾವ್ದಾಗತ್ತೆ ನೋಡ್ರಿ, ತಗೋರಿ, ಆರಿಸ್ಕೋರಿ.
ಏನ್ ಸಖತ್ತದವ ಸೀರಿ ಹೂವ, ಮುಟ್ಟಿದ್ರ ಹಂಗ ಜಾರ್ತದ ನೋಡು ಕೈ. ಅಷ್ಟು ಚಂದ ಅದಾವ, ಅಷ್ಟು ಸಾಫ್ಟ್ ಅದಾವ ಸೀರಿ, ಆ, ಭಾರಿ ಅದಾವ. ಆಮ್ಯಾಗ ಅದು ಪಿಂಕ್ ಕಲರ್ ಐತಲ್ಲ, ಅದಂತಿ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆತ್ ನೋಡಿ. ಎಷ್ಟು ಚಂದ ಅದಾವಲ್ಲ ಸೀರೆ, ಮಸ್ತ್ ಅದಾವ ಬಿಡು. ಏ ನೋಡ ಪಂಕಜ, ಮತ್ತ್ ಸೀರೆ ಮಾತ್ರ ಸಖತ್ತದ ನೋಡು. ನಿನ್ಗೆ ಇಷ್ಟ ಆದ್ರೆ ಕೇಳ ಅಂತಂದ್ರೆ ಅವ್ರಿಗೆ ರೇಟ್ ಹೇಳ್ಯಾರ ಈಗ ಅವ್ರು. ಏಳು ಸಾವಿರ, ಏಳುವರೆ ಸಾವಿರ, ಎಂಟು ಸಾವಿರ ಹಿಂಗ ರೇಟ್ ಬೇರೆ ಬೇರೆ ಅದಾವ್ರಿ. ಇಪ್ಪತ್ತು ಸಾವಿರ ಮಟ್ಟ ಅದಾವ್ರಿ ರೇಟ್. ಮತ್ತು ನಿಮ್ಗೆ ಯಾವ್ದು ಬೇಕು ನೋಡ್ರಿ ಅಂತ ಹೇಳ್ಯಾರ. ಮತ್ತು ನೀನು ರೇಟ್ ಅದ್ರದ್ದು ಎಷ್ಟು ಕೇಳ ಅಂತಂದ್ರೆ ಕೇಳ್ತೇನೆ ನಾನು ಅವ್ರನ್ನ, ಅಣ್ಣಾರ್ನ. ಯವ್ವ, ನೀ ಕೇಳೋದೇನು? ನಾನೇ ಕೇಳ್ತಿದ್ದೆ ರೇಟ್ ಎಷ್ಟು ರೀ ಅಣ್ಣಾರ ಸೀರಿದ ಅಂತೇಳಿ. ಯಾಕೆ ಏಳು ಸಾವಿರ, ಹನ್ನೆರಡು ನೂರು, ಹದಿನೈದು ನೂರು ಒಳಗಾಗಿದ್ರೆ ತಗೋತಿದ್ನಿ. ಏಳು ಸಾವಿರ, ಎಂಟು ಸಾವಿರ, ಇಪ್ಪತ್ತು ಸಾವಿರ ಗಟ್ಲೆ ರೊಕ್ಕ ಕೊಡ್ತಾರಾಕ ನಾವೇನು ಗಂಡ್ಮಕ್ಳನ್ನ ಕರ್ಕೊಂಬಂದೇವೇನ್ಲಿ? ಏನಿಲ್ಲ, ಗಂಡ್ಮಕ್ಳೆಲ್ಲ ಏನಿಲ್ಲ, ನಾವು ಅಷ್ಟೇ ಬಂದೇವಿ. ಅಷ್ಟು ರೊಕ್ಕ ನಾವ್ ಯಾಕೆ ಇಟ್ಕೊಂಡ್ ಬರೋಣ? ಪರಕ್ ಅವ್ರಿ, ಸುಮ್ಮನೆ ಮಾತಾಡ್ಲಂಗ್ ಕುತ್ಕೊಂಡ್ಬಿಟ್ರಲ್ಲ. ಸೀರೆ ಸೀರೆ ಅಂತ ಅಲ್ಲಿಂದನೇ ಸೀರೆ ನೋಡಕ್ ಬಂದ್ಬಿಟ್ರಿ. ಸುಮ್ಮನೆ ಕುಂತ್ರೆ ಹಂಗ? ನೋಡ್ರಿ, ಯಾವ್ದು ಬೇಕಿದ್ರ ಸೀರೆ ನಿಮ್ಗೆ. ಇಷ್ಟು ಸೀರೆನೂ ಸೂಪರ್ಲಿ. ನನಗಂತೂ ಇಷ್ಟು ಸೀರೆ ಇಷ್ಟ ಆಗ್ಬಿಟ್ಟು ನೋಡ್. ಆ ಇಷ್ಟು ಸೀರೆ ಸೂಪರಾ? ಎಷ್ಟು ರೊಕ್ಕ ತಂದಿಯಪ್ಪ ರೊಕ್ಕ ನೀನು ಇಷ್ಟು ಸೀರೆ ತಗೊಂಡ್ ಹೋಗಾಕ? ಹೋಗ ಬಿಡಾಡಿ ಹೋಗ. ಎಲ್ಲಿಂದ ರೊಕ್ಕ ತರಲಿ ಇಷ್ಟು ಸೀರೆ ನೋ ತಗೊಂಡ್ ಹೋಗಾಕ ನಾನು? ಹಂಗ ಸೀರೆ ನೋಡಕ್ ಇಷ್ಟು ಸೂಪರ್, ನನ್ಗೆ ಇಷ್ಟು ಸೀರೆ ಇಷ್ಟ ಆದವು ಅಂದೆ. ಅದಿಷ್ಟು ಸೀರೆ ತಗೊಂಡ್ ಮನೆಗೆ ಹೋಗ್ತಾನೆ ನಾನು. ಅದ್ರ ಒಂದ್ ಸೀರೆನೂ ತಗೊಳಕ್ ವಲ್ಲೆ. ಯಾಕಂದ್ರೆ ಅಷ್ಟು ರೊಕ್ಕನೂ ತಂದಿಲ್ಲ, ನನ್ನ ಕಡೆ ಅಷ್ಟು ರೊಕ್ಕನೂ ಇಲ್ಲ. ನಿನಗೆ ಯಾವ್ದು ಇಷ್ಟ ಆಗೈತೆ ನೋಡಿ, ಬಡ ಬಡ ತಗೋ. ರಾಜ್ಮಾ ಅವ್ರೆ, ನಿಮಗೆ ಯಾವ್ದು ಇಷ್ಟ ಆತ್ರಿ? ಮತ್ ಪಾರಕ್ನು ತಗೊಳಕ್ ಒಲ್ಲೆ ಅನ್ನಕತ್ತಾಳ, ಆಮೇಲೆ ಈಕಿ ಪಾಪ ಪಂಕಜನ್ ತಗೊಳಕ್ ಒಲ್ಲೆ ಅನ್ನಕತ್ತಾಳ. ಮತ್ ನಿಮ್ಗೆ ಯಾವ್ದು ಇಷ್ಟ ನೋಡ್ರಿ, ಪಟ ಪಟ ತಗೊಂಡ್ಬಿಡ್ರಿ ಈಗ. ಅಲ್ಲ, ಏನ್ ಹೇಳ್ತಿದ್ದೀರಾ ನೀವು ಗಂಗಕ್ಕ ಅವ್ರೇ? ಇಷ್ಟು ಕಾಸ್ಟ್ಲಿ ಸೀರೆ ನಾವೇನದಕ್ಕ ಹಾಕೋಬೇಕು? ಒಲ್ಲಪ್ಪ, ನಾನು ಇಷ್ಟೊಂದು ರೇಟಿನ ಸೀರೆನ ಯಾವತ್ತೂ ಉಟ್ಟೇ ಇಲ್ಲ. ಯವ್ವ, ಇವ್ರೇನೇ ಯವ್ವ, ಒಬ್ಬೇಕ್ ನೀನು ಸೀರೆ ಮುಟ್ಟಕ ಒಲ್ಲೆ ಅನ್ನಕತ್ತಾಳ. ದೂರದಿಂದ ಕುತ್ಕೊಂಡ ನೋಡಿ ಇಷ್ಟ ಆಯ್ತಂತಾರ, ಆದ್ರ ಒಬ್ಬೇಕ್ ನೀನು ಸೀರೆ ತಗೋತೀನಿ ಅನ್ನೋ ಒಳ್ರು. ಅಯ್ಯೋ, ಏನ್ ಮಾಡ್ಬೇಕು ಅಯ್ಯೋ ನೀವು? ಏ, ಇವ್ರು ಒಲ್ಲೆ ಅಂದ್ರೆ ಏನಾತ? ನಮ್ ಶಾರು ಅಕ್ಕದಾಳಲ್ಲ, ಶಾರು ಅಕ್ಕ ತಗೋತಾಳ. ಇಬ್ರು ಸೊಸ್ತಾರ ಅದಾರ ಮನ್ಯಾಗ, ಇಬ್ರಿಗೆ ಒಂದೊಂದ್ ಬೇಕಲ್ಲ. ಮತ್ತೆ ಹೆಂಗೆ ಇದ್ರು ಆಕಿನ ತಗೋತ, ಆಕಿನ ಕೇಳೋಣ. ಶಾರೋಕ, ನೋಡುವ, ಪಟ ಪಟ ಆರಿಸ್ಕೋ, ಟೈಮ್ ಆಕತಿ. ಯಾವ್ದು ಬೇಕು ನೋಡಿದ್ರ ನಿಂಗೆ ಸೀರೆ? ಅಲ್ಲಲ್ಲೇ, ಈ ಪತಿ ರೇಟಿನ ಸೀರೆ ತಗೊಂಡ್ ನಾವೇನ್ ಮಾಡೋದು? ಹೋಗ ನಿನ್ನ ಮನ್ಯಾಗಿದ್ದ ಸೀರೆನ ಉಡಾಕ ಆತಾವು. ಏನ ಹಂಗ ಖಾಲಿ ಇದ್ದೀವಿ ಅಂತ ಬಂದು ನಾವ್ ಸೀರೆ ತಗೊಂಡ್ ಹೋದ್ರ ಅಂತೇಳಿ. ಏನಿಲ್ಲ, ಬೇರೆ ಸೀರೆ ತೆಗಿಯ ನೋಡ್ರಿ, ಸಾವಿರ ಹನ್ನೆರಡು ನೂರು ರೂಪಾಯಿ ಸೀರೆ ತೆಗಿಯ ನೋಡ್ರಿ. ಅಲ್ಲಲ್ಲೇ, ನೀವು ತಗೋರಿ ನೀವು ತಗೋರಿ ಅಂತ ಬರೀ ನಮ್ಮ ನಮ್ಮನ ಒಳಗ ಕೇಳಿಬಿಟ್ಟು ನೀನು. ನೀ ತಗೋಲ್ಲ ಸೀರೆನ? ಅಲ್ಲಿ ಬಾಜುಕ್ ಐತಲ್ಲ ಅದು, ಪಿಂಕ್ ಬಾಜುಕ್ ಆಚೆ ಕಡೆ ಸೈಡ್ ಐತ್ ನೋಡ, ಆ ಸೀರೆ ಮಾತ್ರ ನೀನು ಸಖತ್ ತಗೋತ್ ನೋಡ್ಲೆ. ಬಾರಿ ಚಂದ ಕಾಣ್ತಿದಿ. ಅದನ್ನ ಉಟ್ಕೊಂಡೆ ಅಂದ್ರೆ ಅನ್ಸಿರ್ತಿ ನೀನು, ನಾ ಯಾವಾಗಿದ್ರು ಬೆಣ್ಣಿ ಉಂಡಿದ್ದಂಗ ಅದನ್ನಿ ಅಂತಿಲ್ಲ. ಹಾ, ಬೆಣ್ಣಿ ಉಂಡಿ ಕಲರ್ ಮಸ್ತ್ ಹೋಗ್ತದ ನೋಡ, ಅದನ್ನ ತಗೋ ಸೀರೆ ನೀನು.
ಏನೇ ಇವ ಇವ್ರು ಬಿಡಾಡ್ಯಾರ ಇಷ್ಟು ಸೀರೆ ಒಬ್ಬಿಗೆ ನಾವಲ್ಲಿ ನೀವಲ್ಲಿ ಅಂತ ಎಲ್ಲಾರು ಕೂಡಿ ಬಿಟ್ಟು ನನ್ ಕೇಳಕತ್ರಿಗೆ. ನನ್ನ ಗಂಡ ಕೊಡೋದನ್ನ ಹದಿನೈದು ನೂರು ರೂಪಾಯಿ ಕೊಟ್ಟತಿ ಸೀರೆ ತಗೊಂಡು ನಿನಗೆ ಎಂತ ಬೇಕಂತೇಳಿ. ಅಂತವ್ರ ಹದಿನೈದು ನೂರದ ಸೀರೆ ಎಲ್ಲ ಇದ್ರ ಒಂದು ಬ್ಲೌಸು ಬರೋದಿಲ್ಲ ಇದು. ಇವ ಏನ್ ಮಾಡ್ದೆ ಇವ ನಿಮ್ಗೆ ಹೆಂಗ್ ಹೇಳ್ಬೇಕಿನ? ಇವು ಸೀರೆ ಕಲರ್ ಚೇಂಜ್ ಇಲ್ಲನ್ರಿ? ಇಷ್ಟು ಕಲರ್ ಅದಾವ್ರಿ ಇದ್ರಾಗ.
ರೀ, ಈ ಕಲರ್ ಯೂನಿಕ್ ಕಲರ್ ಅಂತ ಹೇಳ್ತೀನಿ, ಇನ್ನೂ ಕಲರ್ ಕೇಳ್ತಿರಲ್ಲ ನೀವು. ಉಗ್ಗೋ ನಿಮ್ಮ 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 ಯಾವ್ದು ಇಷ್ಟ ಆಯ್ತು ಹೇಳ್ರಿ ಪಟ ಪಟ, ಟೈಮ್ ವೇಸ್ಟ್ ಮಾಡಬೇಡ್ರಿ.
ಏಕ ಶರೋಕ, ನೀನ ಏನು ಅನ್ನೋದು ಹೇಳಿ ಬರವ ಯವ್ವ ಅವಂಗ. ಹಾ, ನನ್ಗೆ ಗೊತ್ತಿತ್ತು ಈಗ ಇಟ್ಟ ಆಡಂಬ್ರ ಅನ್ನೋದು. ಮುಂದ್ಕಾತ ಹೋಗಿ ಕುಂತ್ಕಾತ ಏನ್ ದೊಡ್ಡ ಹಿಂಗ ವ್ಯವಹಾರ ಬಗೆಹರಿಸ್ತಾಣ ಅನ್ನೋರಂಗ್ ಹೋಗಿ ಕುಂದ್ರುದ. ಆಮ್ಯಾಗ ವ್ಯವಹಾರ ಹೊಂದುದಿಲ್ಲ, ಹೊಳೆನ್ ತಗೊಳೋದು ಇಲ್ಲ ನೆಟ್ಗ. ಅವ್ರ ಇನ್ನೇನ್ ನನ್ನ ಮುಸುಡಿ ಉಗುಳ್ತಾರ ಬಾ ಅನ್ನೋ ಟೈಮ್. ಏಕ ಶರೋಕ, ನೀನ ಬಾರವ್ವ, ನೀನ ಇದ್ ಮಾಡ್ಬಾ ಅಂತ ಮತ್ತೆ ಅವಾಗ ಹೇಳು. ಏ, ನಿನಗೇನು ಗೊತ್ತೈತೆ, ನಾ ಕುಂದ್ರಲಿ. ಹಂಗಿದ್ರ ಒಂದ್ ಸೀರೆ ತಗೋಬಾ ನೋಡೋಣ. ನಾವಲ್ವಾ ನಮ್ಮ ಮನೆಗೆ ಜಗ್ಗಿ ಸೀರೆ ಇದಾವ, ನಾ ಅಷ್ಟು ಸಿಂಪಲ್ ಸೀರೆ ತಗೊಳಕ್ ಬಂದ, ನೀ ತಗೋ ನೋಡೋಣ. ಅವ್ವ, ಚಲೋ ಆತ ನಿಮ್ಮ ಜಗಳ ಇಬ್ರದನು. ಏನ್ ಕಚ್ಚಾಡ್ತಿರ್ಲಿ ನಾಯಿ ಕಚ್ಚಾಡ್ದಂಗ? ಗೆಳತಿಯಾರು ಏನ್ ಶತ್ರುಗಳಲ್ಲ ನೀವ? ನಾವು ಸೀರೆ ಅಂಗಡಿಗೆ ಬಂದೇವಿ, ಸೀರೆ ತಗೊಳೋದ್ರ ಬಗ್ಗೆ ಮಾತಾಡ್ರಿ, ಜಗಳ ಮಾಡೋದ್ರ ಬಗ್ಗೆ ಬೇಡ. ಇವೆಲ್ಲ ಭಾಳ ತುಟ್ಟಿ ಅವ್ರಿ ಸೀರೆ. ಇಷ್ಟು ತುಟ್ಟಿ ಸೀರೆ ನಾವು ತಗೊಳಕ ನಮ್ಮ ಕಡೆ ಅಷ್ಟೊಂದು ರೊಕ್ಕನೂ ಇಲ್ರಿ. ಹೊಳ್ಳಿ ಗಂಡ್ಮಕ್ಳು ಯಾರನ್ನೂ ಕರ್ಕೊಂಡು ಬಂದಿಲ್ರಿ ನಾವು. ನಾವ ಹಂಗ ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಬಂದ್ಬಿಟ್ಟಿವ್ರಿ. ಇಷ್ಟು ದುಡ್ಡುನೂ ಇಲ್ರಿ ನಮ್ಮ ಕಡೆಗೆ. ಅಷ್ಟು ಸಾವಿರ ಹನ್ನೆರಡು ನೂರು ರೇಟಿನ ಯಾವ ಸೀರೆ ಇದ್ರ ತೆಗೀರಿ, ತಗೋತೀನಿ ಅಂತವ್ರಿ.
ಓಹೋ ಹೋ ಹೋ, ನೀವು ಸಾವಿರ ಹನ್ನೆರಡು ನೂರು ರೇಟಿನ ಸೀರೆ ತಗೊಳ್ಳೋರಿ ಏನ? ಮುಂಚೆ ಹೇಳ್ಬಿಡ್ಬೇಕಿಲ್ರಿ. ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ವೇಸ್ಟ್ ಮಾಡಿದ್ರಲ್ಲ ನೀವು. ಹೋಗೋ ನಿಮ್ಮ ನಿಮ್ಮ ಆಯ್ತು ತಡ್ರಿ, ತೆಗಿತೀನಿ. ಈ ಸೀರೆ ನೋಡ್ರಿ, ಇವು ನೋಡ್ರಿ, ಎರಡು ಸಾವಿರಕ್ಕಿಂತ ಕಮ್ಮಿ ಅಂತ ಇಲ್ರಿ. ಎರಡು ಸಾವಿರ ರೂಪಾಯಿ ಸೀರೆ ಅದಾವ್ರಿ ಇವು. ನೋಡ್ರಿ, ಕಲರ್ ಅದು ನೋಡ್ರಿ, ಅವು ಎಷ್ಟು ಚಂದ ಕಲರ್ ಅದಾವ. ಏನು ತಾನ ಸೀರೆ ಹೆಂಗೆ ಅದಾವ ಅವು ರೇಟ್. ಆಮ್ಯಾಗ ಕೈಯಾಗ ಹಿಡಿದು ನೋಡ್ರಿ ಟನ್ ಎಷ್ಟು ಥರ ಮೆತಾಗ ಎಷ್ಟು ಚಂದ ಅದಾವ ಸೀರೆ ಎಲ್ಲ. ಡಿಸೈನ್ ಗಿಸೈನ್ ಎಲ್ಲ ಭಾರಿ ಐತಿ ನೋಡ್ರಿ. ನೋಡ್ರಿ, ಆರಿಸ್ಕೊಡ್ರಿ ಯಾವ ಬೇಕಾ ಇವು.
ಅಲ್ಲೈತ್ ನೋಡ್ರಿ, ಆ ಸೀರೆ ಕೊಡ್ರಿ. ಹಾ ಹಾ ಅದ ನೋಡ್ರಿ. ಹಾ, ಸೀರೆ ಮಸ್ತ್ ಐತಲ್ಲ ಇದು. ಬಾರ್ಡರ್ ಚಂದ ಐತಿ. ಆಮ್ಯಾಗ ಸೆರಗು, ಹಾ, ಇದು ಚಂದ ಐತೆ ನೋಡ್ರಿ. ಇದ್ರದ್ದು ಎಷ್ಟು ರೇಟ್?
ಇದ್ರಿ ಎರಡು ಸಾವಿರದ ನಾಲ್ಕುನೂರು ಬೀಳ್ತೈತೆ ನೋಡ್ರಿ ಒಂದು ಸೀರೆಗೆ. ಚಂದ ಐತಿ ನೋಡಿ, ತಗೋರಿ ಸೀರೆ.
ಅಲ್ಲ ಯಪ್ಪ, ನಿನಗೆ ಇಷ್ಟೊಂದು ಮಟ್ಟ ನಾವೇನು ಹೇಳತ್ತೀವಿ ಮತ್ತು ನಿನ್ನ ಲೆಕ್ಕನ ಬಿಡುವಲ್ಲ. ನಾವೆಲ್ಲ ಸಾವಿರಾರು ಗಟ್ಟಲೆ ತಗೊಳ್ ತಗೊಳ್ಳೋ ರೇಂಜ್ಗಿಲ್ಲಪ್ಪ ಸೀರೆನ. ನಾವು ಗಂಡ್ಮಕ್ಳು ಬಿಟ್ಟು ಬಂದೀವಿ ಅಂತ ಹೇಳಿ ಹೇಳ್ತೀವಿ. ಮತ್ತು ನೀನು ಎರಡು ಸಾವಿರ ಮೂರು ಸಾವಿರ ಬರೀ ಇದನ್ನ ಹೇಳ್ಕೊಂತ ನಿಂತು ಬಿಟ್ರೆ ಹೆಂಗ? ಒಂದ್ ರೇಟ್ ಮಾಡೋ ಸೀರೆ ತಗೊಂತೀವಿ ನಾವು. ಎಷ್ಟು ಒಬ್ರಲ್ಲ, ಐದು ಸೀರೆ ತಗೋತೀವಿ. ಐದು ಮಂದಿ ಒಂದೊಂದು ಸೀರೆ ತಗೋತೀವಿ. ಒಂದ್ ರೇಟ್ ಮಾಡು.
ಅಕ್ಕಾರ, ಬರೀ ಮಾತಾ ಅಕ್ಕಾವ ನೋಡ್ರಿ ನೀವು. ಆಗಲಿಂದ ಎಷ್ಟು ಒಂದು ತಾಸು ಎರಡು ತಾಸು ಎಳೆ ಆತ್ರಿ. ನಮ್ಮ ಸುಳ್ಳು ಟೈಮ್ ಭಾಳ ವೇಸ್ಟ್ ಮಾಡಾಕತ್ ಬಿಟ್ರಿ ನೀವು.
ಅಲ್ಲ ಶರೋಕ, ಇವ್ರೇನ್ ಸೀರೆ ತೋರ್ಸಕ್ ಕುಂತಾರ ಏನ ಹಂಗ ಕುಂತ ನಿಂತಾರ ಇವ್ರು? ಅಲ್ಲ, ತೆಗಿದ ಒಂದ್ ನಾಲ್ಕು ಸೀರೆ ತೆಗ್ದಾನ, ಮತ್ತೆ ಹೊಳ್ಳಿ ಒಂದ್ ನಾಲ್ಕು ತೆಗ್ದಾನ. ಇಷ್ಟಕ್ಕೆ ಈ ಪದಿ ನಮ್ಗ ಹೇಳಕತ್ತಾನಲ್ಲ, ಬರೀ ಟೈಮ್ ಪಾಸ್ ಮಾಡಕ್ ಬಂದಿರಿ ನೀವು ಅಂತ ಹೇಳಿ. ಯಾಕ್ರಿ ಏನಾರ ಹಿಂಗೆ ಕಾಣಕತ್ತೀರಿ?
ಏನ್ರಿ ಅಕ್ಕಾರ, ಅವ ಐದಾರು ಸಾವಿರ ರೂಪಾಯಿ ಸೀರೆಗೆ ಕೇಳಿ ತೆಗೀರಿ ಅಂದ್ರಿ, ಅವಕ್ಕೂನ್ ತೆಗ್ದೀವಿ, ಮತ್ತು ಆವ್ ಇಷ್ಟ ಇಲ್ಲ ಅಂದ್ರಿ. ಮತ್ತೆ ಹೊಳ್ಳಿ ಈಗ ತೆಗಿ ಅನ್ನಕತ್ತೀರಿ, ಇವಕ್ಕೂ ನೋಡಿದ್ರಿ ಇವಕ್ಕೂ ಇದಿಲ್ಲ ಅಂತೀರಿ, ಇಷ್ಟ ಇಲ್ಲ ಅಂತೀರಿ. ಮತ್ತೆ ಏನು ನಿಮಗೆ ನಿಮಗೆ ಬೇಕಾಗಿ ಸೀರೆ ಅಂತ ಹೇಳ್ರಿ. ಮೊದಲ ಸೀರೆ ಆರಿಸ್ಕೊರಿ ನೀವು. ನಿಮ್ಗೆ ಯಾವ ಬೇಕು ಸೀರೆ ಆರಿಸ್ಕೊಂಡು ಆಮ್ಯಾಗ ಅವಕ್ಕೂ ರೇಟ್ ಬಗೆಹರ್ಸೋಣ. ಸುಮ್ಮನೆ ನೀವೊಂದು ಹೇಳೋದು ನಾವೊಂದು ಹೇಳೋದು ಬೇಡ.
ಅಲ್ಲಯ್ಯಪ್ಪ, ನಾವು ಸೀರೆ ಚಂದ ಕಂಡು ಅಂತ ನಾವು ಆರಿಸ್ಕೊಂಡ್ ಕುಂತೀವಿ. ಆಮ್ಯಾಗ ಇದು ರೇಟ್ ಬರೋದಿಲ್ರಿ, ಅದು ಬರೋದಿಲ್ರಿ ಅಂತ ಅನ್ಕೋತ ನಿಂತ್ರ ಮತ್ತೆ ನಾವೇನ್ ಮಾಡೋಣ? ಈಗ ಇದು ಹಾ ಅಲ್ಲೊಂದ್ ಐತಲ್ಲ ವೈಟ್ ಕಲರ್ ಸೀರೆ, ಹ್ಮ್ ಆ ಸೀರೆಗೆ ಮತ್ತೆ ಈ ಸೀರೆಗೆ ಎಷ್ಟು ಆತ್ ನೋಡಿ. ಎರಡು ಸೀರೆ ತಗೋತೀವಿ ಹಂಗಾರೆ ಹೇಳಿ, ರೇಟ್ ಎಷ್ಟು ಆತು ಎರಡಕ್ಕೂ?
ಆ ಸೀರೆ ಈ ಸೀರೆ ಅದು ಹಾಂ ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಆಯ್ತು ನೋಡ್ರಿ ಎರಡು ಸೀರೆ ಸೇರಿ.
ಅಲ್ರಿ ಅನ್ನಾರ, ಬಂದ್ ಇಷ್ಟೊಂದ್ ಮಟ ಆತ್ರಿ, ನಾವು ಕುಂತು ಜ್ಯೂಸ್ ಗೀಸ್ ಏನಿಲ್ಲನ್ರಿ? ಸಿಸ್ಟಮ್ ನಿಮ್ದು ಅಂಗಡಿ ಒಳಗೆ ಜ್ಯೂಸ್ ಅದು ಕೊಡೋದಿಲ್ಲನ್ರಿ ನೀವು? ವಾ, ಇದೊಂದು ಹೆಚ್ಚಿಂದು ಪೀಡವ ಯವ್ವ ಇದು. ಈಕಿ ಸೀರೆ ತಗೊಳಕ್ ಬಂದಿಲ್ಲ, ಇವ್ರ ಅಂಗಡಿ ಜ್ಯೂಸ್ ಕುಡಿಯಕ್ ಬಂದ ಕಾಣತದ.
ಏ, ಯಾರದಿರೋ ಇಲ್ಲಿ? ಒಂದು ಐದು ಜ್ಯೂಸ್ ತೊಗೊಂಬರ್ರಿ ಇಲ್ಲಿ.
ಇವ ಯಾಕ ಆಗಲಿಂದ ಮಾತಾಡಿ ಮಾತಾಡಿ ಗಂಟ್ಲು ಅನ್ನೋದು ಒಣಗ್ ಹೋಗೈತ್ವ. ಸೀರೆ ಅಂತ ತಗೋ, ಅಲ್ಲಿ ಜ್ಯೂಸರ ಕುಡಿದು ಹೋದ್ರ ತಡಿಯತ್ತ. ನಾಲ್ಕು ಸಾವಿರ ರೂಪಾಯಿ ಇದು ಏನು ಬರೋದಿಲ್ಲ ಬಿಡ್ರಿ ಏನಾರ. ಅಷ್ಟು ಏನು ಆಗಲಿಂದ ಹೇಳಿ ಹೇಳಕತ್ತೀರಿ, ಮತ್ತೆ ನೀವು ನಿಮ್ಮ ಲೆಕ್ಕನೇ ಬಿಡವಲ್ರಿ. ನಾಲ್ಕು ಸಾವಿರ ರೂಪಾಯಿ ಏನು ಆಗೋದಿಲ್ಲ. ಮೂರ್ ಸಾವಿರ ರೂಪಾಯಿ ಆಯ್ತು ನೋಡ್ರಿ ಸೀರೆಗೆ, ಕೊಟ್ಟು ಬಿಡ್ರಿ.
ಅಲ್ರಿ ಅಕ್ಕಾರ, ನಾ ಹೇಳಿದ್ ನಾಲ್ಕು ಸಾವಿರ ಅಲ್ರಿ, ನಾಲ್ಕು ಸಾವಿರದ ಎರಡು ನೂರ ಆತಂತ ಹೇಳೇನ್ರಿ. ಇನ್ನೂ ಎರಡು ನೂರು ರೂಪಾಯಿ ಬಿಟ್ಟ ಹೇಳೇನೆ ನಿಮ್ಗೆ. ನೀವು ಎಲ್ಲಿಂದ ಎಲ್ಲಿಗೆ ಹೇಳಾಕತ್ತೀರಲ್ಲ.
ಅಲ್ರಿ ಏನಾರ, ಮತ್ತೆ ಇಷ್ಟು ಬಿಡ್ಲಿಲ್ಲ ಅಂದ್ರೆ ಹೆಂಗ್ರಿ ನೀವು? ನಾವೆಲ್ಲ ನಮ್ ಕಾಯಿ ಅಂಗಡಿ ಇತ್ರಿ, ಅಲ್ಲಿ ಹೋಗಿದ್ವಿ. ಅವ್ರು ಇವತ್ತು ಏನೈತೆ ಏನ ಕದ ಹಾಕ್ಬಿಟ್ಟಾರ ಅಂಗಡಿ ಅದು. ನಾವು ಫೋನ್ ಮಾಡಿನೂ ಬರಲ್ಲ, ಏನಿಲ್ಲ, ಹಂಗ ಬಂದ್ಬಿಟ್ಟಿವಿ. ಆಮ್ಯಾಗ ಇವತ್ತು ಹೊಸದಾಗಿ ಬಂದೀವಿ ಅಂತ ನಮ್ಗೆ ಹಂಗ ಮಾಡಕತ್ತೀರೇನ್ರಿ? ಇಲ್ಲಿ ತಗೊಂಡ್ ಹೋದಿ ಸೀರೆ ಅಂದ್ರೆ ನಮ್ಗೆ ಚಲೋ ಅನಿಸಿದ ಮತ್ತೆ ಇಲ್ಲೇ ಬರ್ತೇವೆ ತಗೋರಿ.
ಇಲ್ಲಿ ನೋಡ್ರಿ ಅಕ್ಕಾರ, ನೀವು ಒಂದು ಸೀರೆ ಅಲ್ರಿ, ಒಂದು ನೂರು ಸೀರೆ ತಗೋರಿ, ಅದ್ರ ರೇಟ್ ಇದ್ದೇ ಇರತ್ರಿ ಅದ್ರದ್ದು. ಹೊಳ್ಳಿ ನಮ್ಮ ಸೀರೆ ಅಂತ ಸಾದಾ ಸೀರೆನೂ ಅಲ್ರಿ. ಬೇಕಂದ್ರ ಒಂದ್ಸತಿ ಯೂಸ್ ಮಾಡಿ ನೋಡ್ರಿ, ಮತ್ತು ಇಲ್ಲಿಗೆ ಬರ್ತೀರಿ, ಎಷ್ಟು ಚಲೋ ಅದಾವ ಸೀರೆ ಅಂತೇಳಿ.
ಹೋಗ್ಲಿ ತಗೋರಿ, ಮೂರುವರೆ ಸಾವಿರ ರೂಪಾಯಿ ಹತ್ಕೊಡ್ರಿ ಏನಾರ. ಸುಮ್ಮನೆ ಹಗ್ಲ ಮಗ್ಲ ನಿಮ್ಗೆ ನಮ್ಗೆ ಬೇಡ ಬೇಡ.
ಏನು ಕಿರಿಕಿರಿ ಹೆಣ್ಮಕ್ಳು ಕೂಡಿದ್ರು ಮರಯ್ಯ, ಛೀ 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 ಛೀ. ಆಯ್ತು ತಗೋರಿ, ಇವು ಎರಡು ಇರ್ಲೇನ್ರಿ ಹಂಗಾರೆ?
ನೋಡ್ಲೆ ಗಂಗಾ, ಇದ್ರೊಳಗೆ ಆರಿಸ್ಕೋತೀನಿ, ಏನ್ ಬೇರೆ ಸೀರೆ ತಗೋಸ್ತೀರ ಅವ್ರ ಕಡ್ಸಿಂದ? ಸೀರೆ ತಗೊಳಕ್ ಹತ್ತಿ ಲೆಕ್ಕ ಹಾಕಿಗೆ ಅವ್ನು ಜ್ಯೂಸ್ ನೀವು ಯಾಕೆ ಬರವಲ್ಲ ಅಂತ ಜ್ಯೂಸಿನ ಕಡೆ ಐತ್ ನೋಡಕ್ಕೆ ಲಕ್ಷ್ಯ ಇಲ್ಲ. ಅಲ್ಲಲ್ಲಿ ಆಮೇಲೆ ಹೋಗ್ತಾನ, ಜ್ಯೂಸ್ ತಂದು ಕೊಡ ಹೇಳ ನನ್ನ ತಂದು ಕೊಡ್ತಾನ. ಸೀರೆ ಇವೇ ಇರ್ಲೇನ್ ಬೇರೆ ತಗೊಳ್ಳೋಣ? ಟೈಮ್ ಆಗಾಕತ್ತದ, ಪಟ ಪಟ ತಗೋರಿನ. ಏ, ಬೇರೆ ತೆಗೆದು ಬಿಡೋಣಕ್ಕ, ನಾ ಅಷ್ಟು ರೊಕ್ಕ ತಂದಿಲ್ಲ. ಆ, ಈ ಸೀರೆ ಒಳಗೆ ಎರಡು ಸಾಕ್ರಿ, ಏನ್ ಬೇರೆ ಯಾವ ಇದ್ರ ತೆಗೀರಿ. ಅಷ್ಟ ಸಾವಿರ ಹದಿನೈದು ನೂರ ಒಳಗೆ ಇರ್ಬೇಕು ನೋಡ್ರಿ. ಎರಡ್ ಸಾವಿರ ಮೂರ್ ಸಾವಿರ ಬ್ಯಾಡ್ರಿ ನಿಮ್ಗೆ. ಮತ್ತು ಹಗಲ ಮಗಲ ನಾ ಹೇಳೋದು ಹೇಳಂಗಿಲ್ಲ ನಿಮ್ಗೆ. ಸಾವಿರ ಹದಿನೈದು ನೂರ ಒಳಗಿದ್ದು ತೆಗೀರಿ ಸೀರೆ. ಶಾರಂದು ಅಕ್ಕ, ನಮ್ದಕ್ಕೆ ವರ್ಕಿನೊಳಗೆ ಯಾವ್ದಾದ್ರು ಸ್ಯಾರಿ ಇದ್ರೆ ತೆಗಿ ಅಂತ ಹೇಳಿ ಅವ್ರಿಗೆ. ಇವ್ರು ತಗೋಲಿ, ಇವ್ರೊಂದ್ ಮೂರು ಮಂದಿ ತಗೊಂಡ್ರಂದ್ರೆ ಆಮೇಲೆ ನಿಮ್ಗೆ ತೆಗಿ ಅಂತ ಹೇಳ್ತಂತ.
ತಗೋರಿ ಮೇಡಮ್ ಅವ್ರ ಜ್ಯೂಸ್.
ಇವನ ತುಕರ ಶರ್ವಕ್ಕ, ಮತ್ ಜ್ಯೂಸಿನ ಗ್ಲಾಸ್ ಒಳಗೆ ಗಿಡದ ಮತ್ತೆ ಅದ್ರ ರೇಟ್ ನಮ್ಮ ಹಾಕಿಕ್ಯಾರ. ಕೊಡ್ಪಾಯ್.
ನೀವೆಲ್ಲರೂ ಜ್ಯೂಸ್ ಕುಡ್ರಿ ಅಕ್ಕಾರ, ಒಂದು ಐದು ನಿಮಿಷ ಬಂದೆ ರೀ.
ಇದ್ರ ಮಾರಿ ಮಣ್ಣಾಗಿರ್ಲಿ, ಸೀರೆ ರೇಟ್ ಎಷ್ಟು ಹೇಳ್ತದ ನೋಡಿ ಅಕ್ಕ. ನಾವು ತಗೊಳ್ಳಂತ ಸೀರೆ ನೀವು ಅಲ್ಲಿ ಹುಕ್ಕಿದ್ವಿಲ್ಲ ಅಂಗಡಿ, ಸೇಮ್ ಟು ಸೇಮ್ ಇದೇ ತರಣ ಸೀರೆ. ಆದ್ರೂ ಈ ಪತಿ ರೇಟ್ ಹೋದತ್ವ. ಅದನ್ನ ಕದ ಮುಚ್ಕೊಂಡು ಹೋಗಿದ್ದಕ್ಕೆ ಹಿಂಗಾತ್ ನೋಡಿ. ಇಲ್ಲ ಅಂದ್ರೆ ಅಲ್ಲೇ ಹೋಗಿ ತಗೊಂಬಂದ್ ಬಿಡ್ತಿದ್ವಿ. ಒಂದ ಎರಡು ಸೀರೆ, ಒಂದ್ ಸೀರೆ ತೆಗಿಪ ಅಂದ್ರೆ ಒಂದ್ ಇಪ್ಪತ್ತು ಸೀರೆ ತೆಗೆದು ಹೋಗೋದು ಬಿಡ್ತಿದ್ ನಾವು. ಅದ್ರೊಳಗೆ ನಮ್ಗೆ ಯಾವ ಸೀರೆ ಬೇಕು ಆ ಸೀರೆ ಆರಿಸ್ಕೊಂಡು ನಾವು ಬರ್ತಿದ್ವಿ ಅಂತ ಕುತ್ಕೊಂಡು ಇಲ್ಲಿ ಬಂದು ಯಾಕ್ರ ಬಂದಿವೇನೋ ಇವ ಇಲ್ಲಿ ನಾವು. ಆದ್ರೂ ಸೀರೆ ಹೆಂಗಾರ ಯಾಕ್ರಲ್ಲ, ಜ್ಯೂಸ್ ಮಾತ್ರ ಬರ್ರಿ ಐತಿಲ್ಲ ಯಾಕ?
ಸಾವಿರಾರು ರೂಪಾಯಿ ಕೊಟ್ಟು ಜ್ಯೂಸ್ ಕುಡಿಯಕ್ಕೆ ಅಂದ್ರೆ ನೀನೇ ನೋಡ್ಲಿ, ನಂತಕಿನ ಎಲ್ಲಿ ಹುಡ್ಕೊಂತ ಹೋದ್ರೂ ಸಿಗುದಿಲ್ಲ. ಏ ಪರಕ್ಕ, ನಿನ್ ಗೊತ್ತಿಲ್ವಾ? ಇದು ಫ್ರೀ ಕುಡಿಯೋದು ಕಣೆ ಜ್ಯೂಸ್ನ, ಇದಕ್ಕೆ ರೇಟ್ ಇಲ್ಲ. ಈ ಜ್ಯೂಸಿಗೆ ಅಂತೇಳಿ ಏನ್ ಸಪ್ರೇಟ್ ದುಡ್ಡು ಕೊಡೋದಿಲ್ಲಲ್ಲ ನಾವು. ನಾವು ಸೀರೆಗೆ ಕೊಡ್ತಿರ್ತೀವಲ್ಲ, ಅದ್ರೊಳಗೆ ಎಲ್ಲ ಕುಂತಿದ್ದು ನಿಂತಿದ್ದು, ಆಮೇಲೆ ಎ ಸಿ ಹಚ್ಚಿರ್ತಾರಲ್ಲ ಎ ಸಿ ಇದು, ಆಮೇಲೆ ಜ್ಯೂಸ್ ಕುಡಿತೀವಿ ಜ್ಯೂಸಿಂದು ಎಲ್ಲ ಮುರ್ಕೊಂತಾರ ಅವ್ರು. ಏ ಬಡ ಬಡ ಯಾವ ಬೇಕು ನೋಡ್ಲಿ, ಸೀರೆ ತೊಗೊಂಡ್ಬಿಡ್ಲಿ ನೀವು. ಹೋಗು ನಿನ್ನ ಯಾವಾಗ ಹೋಗಿ ಮುಟ್ಟುದೇ ಯವ್ವ ಇನ್ನು ಊರಿಗೆ ಸಂಜೆ ಯಾವಾಗ ಬಂತು ನಿಮ್ ದಿನ ತಗೊಳ್ಳೋದು ಮುಗಿಯವಲ್ದು ಸೀರಿನ.
ಇಲ್ಲಿ ನೋಡ್ರಿ ಮಾ, ಇಲ್ಲಿ ಇಟ್ಟನಲ್ರಿ, ಇವು ಎಂಟುನೂರು ಸಾವಿರ ಹನ್ನೆರಡು ನೂರು ಇಷ್ಟು ಒಳಗೆ ಅದಾವ ನೋಡ್ರಿ. ಹದಿನೈದು ನೂರು ಒಳಗೆ ತೆಗೀರಂದಿದ್ರಿ, ಮತ್ತು ಹದಿನೈದು ನೂರು ಒಳಗೆ ತೊಗೊಂಡ ನೋಡ್ರಿ. ಇದ್ರೊಳಗೆ ಯಾವ ಬೇಕು ನಿಮ್ಗೆ ಹಾಕೋರಿ. ಮತ್ತು ಇದಕ್ಕಿಂತ ಕಮ್ಮಿ ರೇಟಿನ ಅಂತ ಸಿಗೋದಿಲ್ಲ ರೀ ನಮ್ಮ ಕಡೆಗೆ. ಐದು ಆರುನೂರು ರೂಪಾಯಿ ಸ್ಯಾರಿ ಇರಂಗಿಲ್ಲ ರೀ ನಮ್ಮ ಅಂಗಡಿ.
ಶರೋಕ್ಕ, ಅಲ್ಲಿ ಎಲ್ಲೋ ಕಲರ್ ಐತಲ್ಲ, ಅದಿರ್ಲಿ ತಗೋ, ನಾನು ಸೀರೆ ಚಂದ ಐತದ.
ಇದನ್ರಿ? ಹಾಂ ನೋಡ್ರಿ, ಹಿಂಗೈತೆ ನೋಡ್ರಿ ಸೀರಿದು. ಮತ್ತು ನಿಮ್ಗೆ ಹೆಂಗೆ ಬೇಕಂದ್ರೆ ನೋಡ್ರಿ, ಈ ಥರ ಐತಿ. ಏನು ಡ್ಯಾಮೇಜ್ ಇಲ್ರಿ, ಏನಿಲ್ರಿ. ಸೀರೆ ಸಖತ್ ಐತ್ರಿ, ಕ್ವಾಲಿಟಿನೂ ಚಲೋ ಐತ್ರಿ. ಪ್ರತಿಯೊಂದು ಕ್ವಾಲಿಟಿನೂ ಚಲೋ ಇರ್ತಾವ್ರಿ. ಆದ್ರೆ ನೀವು ದುಡ್ಡು ಹೆಂಗೆ ಕೊಡ್ತಿರಲ್ಲ ಹಂಗೆ ಸೀರೆ ಬರ್ತಾವ್ರಿ.
ಇರ್ಲಿ ತಗೋರಿ ಅಣ್ಣಾರ, ನಂಗೆ ಅದ ಇಷ್ಟ ಆಯ್ತು ತಗೋರಿ. ಇರ್ಲಿ ಅಕ್ಕ, ಅಲ್ಲಿ ವೈಟ್ ಕಲರ್ ಐತಲ್ಲ ಸೀರೆ, ಅದಿರ್ಲಿ ತಗೋ ನನಗೆ. ಅಣ್ಣಾರ, ಅದು ವೈಟ್ ಕಲರ್ ಸೀರೆ ತೆಗೆದು ತೋರಿಸ್ರಿ.
ಹಾಂ ಇದನ್ರಿ? ಹ್ಞೂ ಹ್ಞೂ ಇಲ್ಲ ಐತೆ ನೋಡ್ರಿ, ಹಿಂಗೈತೆ ನೋಡ್ರಿ ಸೀರೆ ಇದು. ಸೆರಗ್ ಹಿಂಗೆ ಬರತ್ರಿ, ಆಮೇಲೆ ಇದು ಹಿಂಗೈತಿ, ಬಾರ್ಡ್ರ್ ಹಿಂಗೈತಿ. ಇರ್ಲೇನ್ರಿ ಇದು?
ಹ್ಞೂ ಆಯ್ತು ತಗೋರಿ, ಇದೊಂದು ಇರ್ಲಿ ತಗೋರಿ ಇದು.
ಅವ್ರ ಅಕ್ಕಾರ ಎರಡು ತೊಗೊಂಡ್ರು, ನೀವು ಒಂದೊಂದು ತೊಗೊಳಕತ್ತಿರಲ್ಲ, ತಗೋರಿ ಇನ್ನೊಂದು ಇನ್ನೊಂದು ಸೀರಿನ.
ಅವ್ರಿಗೆ ಇಬ್ರು ಸೊಸ್ತೆರ್ ಅದಾರ್ರಿ, ಅದಕ್ಕೆ ಇಬ್ರು ಸೊಸ್ತೆರಿಗೆ ಒಂದೊಂದು ತಗೊಂಡ್ರ ಅವ್ರು. ನಮಗೆ ಸೊಸ್ತೆರಿನ ಬಂದಿಲ್ರಿ. ಈ ನಿನಗೆ ಎಂತದ್ ಬೇಕಲೇ ಪಂಕಜ, ಸುಮ್ಮನೆ ಕುಂತು ಬಿಟ್ಟಿಯಲ್ಲ. ನೋಡಿ ಯಾವ್ದು ಬೇಕು ಆರಿಸ್ಕೋ. ಇದ್ರೊಳಗೆ ಚಂದ ನೋಡಿ ಸೀರೆ, ಕಮ್ಮಿ ರೇಟ್ ಮಾದ ಇದ್ರೊಳಗೆ. ಆ ಸೈಡ್ ಐತಲ್ಲ ಅಕ್ಕ, ಅಲ್ಲಿ ಆ ಮೂಲೆಗೆ ಐತೆ ನೋಡಿ. ಹಾ, ಅದೇ ಇರ್ಲಿ ತಗೋ ನಾನು. ಈ ಮೂರು ಸೀರೆಗೆ ಎಷ್ಟಾತ್ರಿ? ಮೂರು ಸೇಮ್ ಕ್ವಾಲಿಟಿ ಏನ್ರಿ ಇವು, ಏನು ಬೇರೆ ಬೇರೆ ಕ್ವಾಲಿಟಿ ಅದಾವ್ರಿ?
ಇಲ್ರಿ, ಇವು ಮೂರು ಒಂದೇ ಕ್ವಾಲಿಟಿ. ಇಷ್ಟು ಸೀರೆ ಇದಾವಲ್ರಿ, ಇವು ಏನು ಒಂದೇ ಕ್ವಾಲಿಟಿ. ಈ ಕಡೆ ಇದ್ವಲ್ರಿ, ಮತ್ತು ಇವು ಬೇರೆ ಕ್ವಾಲಿಟಿ ಇದ್ವು. ಇವು ಮೂರು ಸೀರೆನೂ ಒಂದು ಸಾವಿರ ಸಾವಿರ ರೂಪಾಯಿ ಒಂದೊಂದು ನೋಡ್ರಿ ಇವು.
ನೋಡ್ರಿ, ನಾನು ಸಾವಿರ ಬೇಡ, ಅದು ಬೇಡ, ಇದು ಬೇಡ, ಎಂಟ್ನೂರು ರೂಪಾಯಿ ಒಂದು ಆತು, ಮೂರು ಸೀರೆ ತಗೋತಿ ತಗೋರಿ, ಕೊಟ್ಟು ಬಿಡ್ರಿ.
ಏನು ರೀ ಅಕ್ಕಾರ ನೀವು? ಆಯ್ತು ತಗೋರಿ, ಇರ್ಲಿ ತಗೋರಿ ಹಂಗಾರೆ.
ಇಲ್ಲಿ ನೋಡ್ರಿ ಅನಾರ, ಈಗ ನಮ್ಮ ರಾಜ್ಮಾಗ ಒಂದು ತೆಗೆದು ಬಿಡ್ರಿ. ವರ್ಕಿನೂ ತೆಗೀರಿ, ಅವ್ರು ಜಾಸ್ತಿ ವರ್ಕಿನೂ ಹಾಕೋತಾರ್ರಿ. ನಂಗೆ ರೆಡ್, ಪಿಂಕ್ ಈ ಥರ ಡಾರ್ಕ್ ಕಲರ್ ಒಳಗೆ ತೆಗೀರಿ ಅವ್ರ ಸ್ಯಾರಿ.
ಇದು ನೋಡ್ರಿ ಹಂಗಾರ, ಇದು ಚೆನ್ನಾಗೈತೆ ನೋಡ್ರಿ. ಡಾರ್ಕ್ ಐತಿ, ಆಮ್ಯಾಗ ವರ್ಕ್ ಐತಿ, ಫುಲ್ ವರ್ಕ್ ಐತಿ ಸ್ಯಾರಿ. ಇದ್ರಲ್ಲೇನ ನೋಡ್ರಿ.
ಚರಂದುಕ್ಕ, ಸ್ಯಾರಿದು ಮಾತ್ರ ತುಂಬಾ ಚೆನ್ನಾಗಿದೆ. ಆದ್ರೂ ರೇಟು ಕೇಳು ಎಷ್ಟಿದೆ ಇದಕ್ಕೆ. ಮತ್ತೆ ತುಂಬಾ ರೇಟ್ ಆದ್ರೆ ನಾನು ತಗೊಳ್ಳೋದೇ ಇಲ್ಲ. ಆಮೇಲೆ ಕಮ್ಮಿ ರೇಟ್ ಆದ್ರೆ ಖಂಡಿತವಾಗಿ ತಗೊಳ್ತೀನಿ. ಎಷ್ಟು ರೀ ಅಣ್ಣಾರ ರೇಟ್ ಇದ್ರದ್ದು?
ಇದು ಸೀರೆ ಫುಲ್ ಬಾರ್ಡ್ರ್ ವರ್ಕ್ ಐತ್ರಿ, ಆಮ್ಯಾಗ ಸ್ಟೋನ್ ವರ್ಕ್ ಬಂದೈತ್ರಿ ಅಲ್ರಿ ಇದು. ಆಮ್ಯಾಗ ಶರಗಿಗೆ ಪೂರ ಅದು ವರ್ಕ್ ಇರತ್ರಿ. ಇದಕ್ಕೆ ರೀ ಹದಿನೇಳು ನೂರು ನೋಡ್ರಿ.
ಅಲ್ರಿ ಅಣ್ಣಾರ, ಇಷ್ಟು ಕುಂಡ ಸೀರೆ ತಗೊಂಡೇವ್ರಿ, ಏನು ಕಮ್ಮಿ ಅನ್ರಿ? ಐದು ಸೀರೆ ರೀ, ಇದನ್ನ ಹಿಡ್ಕೊಂಡು ಆರು ಸೀರೆ, ಅದು ಕಮ್ಮಿ ಮಾಡಿ ಕೊಡ್ರಲ್ಲ ನೀವು. ಏನ್ರಿ ಬರ್ತಾ ಬರ್ತಾ ರೇಟ್ ಭಾಳ ಹೇಳಕತ್ರಿ ನೋಡ್ರಿ ಅಣ್ಣಾರ. ಎಷ್ಟು ಕೇಳುನ್ಲಿ ರಾಜ್ಮಾ?
ಅವ್ರದಕ್ಕೆ ಅಣ್ಣಾರು ಬಾವ್ಗೆ ಭಾಳ ಹೇಳ್ತಿದ್ದಾರೆ ಅಕ್ಕ. ನೋಡಿ, ಒಂದು ಹನ್ನೆರಡು ನೂರು ಹದಿಮೂರು ನೂರಕ್ಕೆ ಕೇಳಿ ಕೊಟ್ರೆ ಹಂಗಾಯ್ತು, ಇಲ್ಲ ಅಂದ್ರೆ ಬೇಡ ಬಿಡಿ. ಇಲ್ಲಿ ನೋಡ್ರಿ ಅಣ್ಣಾರ, ಇಷ್ಟು ಕುಂಡ ಸೀರೆ ತಗೊಂಡೇವ್ರಿ, ಹನ್ನೆರಡು ನೂರು ರೂಪಾಯಿ ಆತು, ಕೊಟ್ಟು ಬಿಡ್ರಿ.
ಎಲ್ಲಿಂದ ಎಲ್ಲಿ ಕೇಳ್ತೀರಿ ಅಕ್ಕಾರ? ನಾನು ಹೇಳಿದ್ದು ಹದಿನೇಳು ನೂರು, ನೀವು ಹನ್ನೆರಡು ನೂರು ಕೇಳಾಕತ್ತೀರಲ್ರಿ. ಹದಿಮೂರು ನೂರು ರೂಪಾಯಿ ಆತ್ರಿ, ತೊಗೊಂಬಿಡ್ರಿ. ಇಷ್ಟು ಕುಂಡ ಸೀರೆ ತೊಗೊಂಡಿರಿ, ಇನ್ನು ಮತ್ತೇನು ಕಿರಿಕಿರಿ ಮಾಡ್ಕೊಂತಾನೆ ಅಂದ್ರೆ ಮೂರು ಸಂಜೆ ಟೈಮ್ ಏನು ಅಂತೇಳಿ ನಾನು ಸುಮ್ಮನೆ ಅದೇ ರೀ. ಹದಿಮೂರು ನೂರು ರೂಪಾಯಿ ಆಯ್ತು ನೋಡ್ರಿ, ತೊಗೊಂಡು ಹೋಗ್ಬಿಡ್ರಿ.
ನೋಡ್ಲಿ, ಇರ್ಲಿ ಅನ್ಲಿ ಹಂಗಾರೆ ಇದೇ ಕಲರ್ ಇರ್ಲಿ, ಬೇರೆ ಕಲರ್ ತಗೋತೀಯ? ಇದು ರೆಡ್ಡುದಕ್ಕೆ ನಮ್ದು ಅಮಿಜಾನ್ಕೆ ಫೇವ್ರೆಟ್ ಕಲರ್ ಇದೇ ಇರ್ಲಿ ಬಿಡಿ ಅಕ್ಕ. ತಗೋರ್ಲಿ, ನಿಮ್ ನಿಮ್ ಸೀರೆ ತಗೋರಿ, ಪಟ ಪಟ ದುಡ್ಡು ಕೊಡ್ರಿ. ನೋಡ್ರಿ, ಹೋಗುಣ. ಏನ್ರ ಸಂತಿ ತಗೋತೀರೇನ್? ಹಂಗ ಹೋಗುಣ ಮನೆಗೆ. ನೋಡ್ರಿ, ಏನ್ ಮಾಡ್ತೀರಿ?